Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಹಿಡ್ಕಲ್ ಡ್ಯಾಂನಿಂದ ರಾಯಬಾಗ್ ಪಟ್ಟಣಕ್ಕೆ ನೀರು ಹರಿಸಿದ ಸತೀಶ್ ಜಾರಕಿಹೊಳಿ, ಅಭಿನಂದಿಸಿದ ಮಹಾವೀರ್ ಮೋಹಿತೆ. ರಾಯಬಾಗ್ ಪಟ್ಟಣಕ್ಕೆ ಕುಡಿಯುವ ನೀರಿನ ಪ್ರಮುಖ ಮೂಲವಾಗಿರುವ ಹುಲ್ಯಾಳ್ ಕೆರೆಗೆ ಹಿಡ್ಕಲ್ ಡ್ಯಾಂನಿಂದ ಕೆನಾಲ್ ಮೂಲಕ ನೀರು ಹರಿಸಲು ಅಧಿಕಾರಿಗಳಿಗೆ ಆದೇಶಿಸಿ ನೀರು ಬಿಡಿಸಿರುವ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಪಟ್ಟಣದ ಜನತೆ ಪರವಾಗಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ ಅಭಿನಂದಿಸಿದ್ದಾರೆ. ರವಿವಾರ ಸಾಯಂಕಾಲ ಪಟ್ಟಣದ ಹುಲ್ಯಾಳ್ ಕೆರೆಗೆ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಭೇಟಿ ನೀಡಿ ಕೆರೆಗೆ ಹರಿದು ಬರುತ್ತಿರುವ ನೀರನ್ನು ವೀಕ್ಷಿಸಿ ಮಾತನಾಡಿದ ಮಹಾವೀರ್ ಮೋಹಿತೆ ಅವರು, ಹುಲ್ಯಾಳ್ ಕೆರೆ ಬರಿದಾಗಿದ್ದರಿಂದ ಪಟ್ಟಣಕ್ಕೆ ಕುಡಿಯುವ ನೀರಿನ ಸಮಸ್ಯೆ ತಲೆದೂರಿದ್ದರಿಂದ ಇಲ್ಲಿನ ನಾಗರಿಕರು ಮತ್ತು ಕರವೇ ಸಂಘಟನೆಯವರು ನೀರು ಹರಿಸಲು ಮನವಿ ಮಾಡಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಇಲ್ಲಿನ ಪರಿಸ್ಥಿತಿ ಮನಗಂಡು ಸಚಿವರು ದುಬ್ದಾ ಡ್ಯಾಂ ಹಾಗೂ ಹಿಡಕಲ್ ಡ್ಯಾಂಗಳಲ್ಲಿ 21 ಟಿಎಂಸಿ ನೀರಿನ ಸಂಗ್ರಹವಿದ್ದು, ಅಲ್ಲಿಂದ ನೀರು ಹರಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದರು. ಇದರಿಂದ ಸದ್ಯದ ಮಟ್ಟಿಗೆ ಜನ ಜಾನುವಾರುಗಳಿಗೆ ನೀರು ಲಭ್ಯವಾಗಲಿದ್ದು, ಮತ್ತೆ ಮುಂದಿನ ತಿಂಗಳು ನೀರು ಹರಿಸಲಾಗುವುದು ಎಂದು ತಿಳಿಸಿರುವುದಾಗಿ ಹೇಳಿದರು.
ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಇರೋದ್ರಿಂದ ಮಾನ್ಯ ಲೋಕೋಪಯೋಗಿ ಸಚಿವರು ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಈ ರಾಯಬಾಗ್ ಜನ ಎಲ್ಲ ವಿನಂತಿ ಮಾಡ್ಕೊಂಡಾರ. ಕುಡಿ ನೀರಿನ ಭಾಳ ಸಮಸ್ಯೆ, ಕರ್ನಾಟಕ ರಕ್ಷಣಾ ವೇದಿಕೆದವರ ಆಮೇಲೆ ರಾಯಬಾಗದ ಜನತೆ ಎಲ್ಲ ವಿನಂತಿ ಮಾಡ್ಕೊಂಡಾಗ ಕುಡಿ ನೀರಿನಗೋಸ್ಕರ 100 ಕ್ಯೂಸೆಕ್ಸ್ ನೀರನ್ನು ಈಗಾಗಲೇ ಕೆರೆಗೆ ಕೊಡಿಸುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ರಾಯಬಾಗ್ ಜನತೆ ಪರವಾಗಿ ಮತ್ತು ಎಲ್ಲ ರಾಯಬಾಗ್ ಜನತೆ ಪರವಾಗಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇಂಥ ಒಂದು ಕಾಲದಾಗ ಯಾವತ್ತಾದ್ರೂ ಇತಿಹಾಸದಾಗ, ಬಹುಶಃ ಇತಿಹಾಸದಾಗ ಈ ಟೈಮ್ದಾಗ ಇಲ್ಲಿ ನೀರು ಬಂದಿಲ್ಲ, ಇದು ಫಸ್ಟ್ ಟೈಮ್. ಅಂದ್ರೆ ಅವ್ರ ಒಂದು ಟೆಕ್ನಾಲಜಿ, ಅವ್ರು ಮಾಡ್ತಕ್ಕಂಥ ಒಂದು ಕೆಲಸ ಅಂದ್ರೆ ಈ ಟೈಮ್ದಾಗ ಹಿಡ್ಕಲ್ ಡ್ಯಾಮ್ ಜಲಾಶಯದಾಗ ನೀರೇ ಇರ್ಲಾಗ್ತದೆ. ಭಾಳ ಮಾರು 3ರಿಂದ 4 TMC ನೀರು ಇರ್ತದೆ ಅಷ್ಟೇ. ಇವತ್ತಿಗೂ 24 TMC ನೀರು ಕಾಯ್ಕೊಂಡ್ರೆ ಯಾಕಂತಂದ್ರೆ ಈ ಇದ್ರ ಟೈಮ್ದಾಗ ಅವರು ಕಂಟಿನ್ಯೂ ನೀರು ಬರೋದನ್ನು ಬಂದ್ ಮಾಡಿ 15ರಿಂದ 10 ದಿವಸ, ತಿಂಗಳದಾಗ 15 ದಿವಸ ಕೂಡ 15 ದಿವಸ ಬಂದ್ ಮಾಡಿ ಹಿಂಗೆ ನೀರು ಕಂಟ್ರೋಲ್ ಮಾಡ್ಕೊಂಡು ಇವತ್ತು ಹಿಡ್ಕಲ್ ಡ್ಯಾಮ್ನ್ಯಾಗ ಹೆಚ್ಚಿಗೆ ನೀರು ಇರೋದ್ರಿಂದ ಇವತ್ತು ಈ ಜನರಿಗೆಲ್ಲ ಕುಡಿಯಾಕ ಉಡ್ಯಾಕ ನೀರಿನ ವ್ಯವಸ್ಥೆ ಮಾಡೈತಿ. ಆಮೇಲೆ ಆ ಕಿನಲ್ಗೂ ಕೂಡ.
ಇನ್ನು ಇದೇ ವೇಳೆ ಮುಖಂಡರಾದ ಶಿವು ಪಾಟೀಲ್ ಮಾತನಾಡಿ, ಈ ಭಾಗದ ಜನರ ರೈತರ ಮನವಿಗೆ ಸ್ಪಂದಿಸಿದ ಸಚಿವರು ಪ್ರಾದೇಶಿಕ ಆಯುಕ್ತರ ಆದೇಶದ ಮೂಲಕ ಜೆಎಲ್ಬಿಸಿ ಕಾಲುವೆಗೆ ದುಬ್ದಾಳ್ ಡ್ಯಾಂ ಮೂಲಕ ಹಾಗೂ ರಾಯಬಾಗ್ ಕೆರೆಗೆ ಹಿಡ್ಕಲ್ ಡ್ಯಾಂ ಮೂಲಕ ಜನ ಜಾನುವಾರುಗಳಿಗೆ ಕುಡಿಯಲು ನೀರು ಹರಿಸಲು ಕ್ರಮ ಕೈಗೊಂಡಿದ್ದಾರೆ. ಈಗ ಕೆರೆಗೆ ದಿನನಿತ್ಯ 100 ಕ್ಯೂಸೆಕ್ ನೀರು ಹರಿದು ಬರುತ್ತಿದೆ. ಏಪ್ರಿಲ್ 10ರಿಂದ 20ರವರೆಗೆ 10 ದಿನಗಳವರೆಗೆ ನೀರು ಹರಿಸಲು ಅಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಈ ಭಾಗದ ಜನರ ಮತ್ತು ರೈತರ ಪರವಾಗಿ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಅಭಿನಂದಿಸುವುದಾಗಿ ತಿಳಿಸಿದರು.
ತಾರೀಕಿನಿಂದ 30ನೇ ತಾರೀಕುವರೆಗೆ ಇತ್ತು. ಮಾನ್ಯ ತಹಸೀಲ್ದಾರರು ಮತ್ತು ಸಾರ್ವಜನಿಕರ ವಿನಂತಿ ಮೇರೆಗೆ ಪ್ರಾದೇಶಿಕ ಆಯುಕ್ತರು ಒಂದು ಆದೇಶ ಮಾಡಿದರು. ರೈತರಿಗೆ ಭಾಳ ಕುಡಿಯುವ ನೀರಿನ ಸಮಸ್ಯೆ ಇದೆ, ಜನ ಮತ್ತು ದನಗಳ ಕರುಗಳ. ಆ ಉದ್ದೇಶದಿಂದ ಅದು 20ನೇ ತಾರೀಕು ಬಿಡೋದ್ರ ಬದಲಾಗಿ 10ನೇ ತಾರೀಕಿನಿಂದ 20ನೇ ತಾರೀಕಿಗೆ ಬಿಡೋಕೆ ರೈತರು ವಿನಂತಿ ಮಾಡ್ಕೊಂಡ ಪ್ರಕಾರ ಮಾನ್ಯ ಪ್ರಾದೇಶಿಕ ಆಯುಕ್ತರು ಆದೇಶ ಮಾಡಿದರು. 10 ದಿವಸ ಒಳಗೆ ನೀರು ಪ್ರತಿದಿನ 2650 ಕ್ಯೂಸೆಕ್ಸ್ ದುಬ್ದಾಳ್ ಡ್ಯಾಮ್ನಿಂದ GLBC ಬರ್ತಾ ಇದೆ. ಅದೇ ಪ್ರಕಾರ ಇಲ್ಲಿ ಏನು ಕುಡಿಯುವ ನೀರು, ರಾಯಬಾಗ್ ಜನತೆಗೆ ಕುಡಿಯುವ ನೀರಿನ ಸಮಸ್ಯೆ ಭಾಳ ಐತೆ ಅನ್ನೋದನ್ನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮನಗಂಡು ಅಧಿಕಾರಿಗಳ ಜೊತೆಗೆ ಮಾತನಾಡಿಬಿಟ್ಟು ಇಲ್ಲಿಗೆ ಇಲ್ಲಿ ಪ್ರತಿದಿನ ಈಗ ಕನಿಷ್ಠ 5 ದಿವಸ ನೀರು ಇಲ್ಲಿ ಬರ್ತೈತೆ. ಈಗ 100 ಕ್ಯೂಸೆಕ್ಸ್ ಇಲ್ಲಿ ಇಟ್ಕೊಂಡ್ರೆ ಸದ್ಯ 70 ಕ್ಯೂಸೆಕ್ಸಿಗೆ ಇನ್ಫ್ಲೋ ಐತೆ. ನಿನ್ನೆ ರಾತ್ರಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬರು, ಜಿಲ್ಲಾಧಿಕಾರಿಗಳು ಎಲ್ಲ ಹೋಗಿ ಗೇಟ್ಗಳನ್ನು ಬಂದ್ ಮಾಡಿ ಕೆರೆಗೆ ನೀರು ತುಂಬಿಸೋ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಅಧಿಕಾರಿಗಳಿಗೂ ಕೂಡ ಸಾರ್ವಜನಿಕರ ಪರವಾಗಿ ನಾವು ವಂದನೆಗಳನ್ನು ಹೇಳ್ತಾ ಇದ್ದೇವೆ. ಈಗಾಗಲೇ ಮಾನ್ಯ ಮೋದಿ ಅವರು ಹೇಳಿದಂಗೆ ಹಿಡ್ಕಲ್ ಡ್ಯಾಮ್ದಾಗ 21 TMC ನೀರು ಇವತ್ತಿಗೂ ಐತೆ. ಇದು 20ನೇ ತಾರೀಕು ಈ ಕಡೆ ಬಿಟ್ಟ ಮ್ಯಾಗ ನಾಳೆ 20ನೇ ತಾರೀಕಿನಿಂದ GRBCಗೆ ಬಿಡ್ತಾರೆ. ಅದ್ರ ಜೊತೆಗೆ ಮತ್ತೀಗ CBCಗೆ ಪರ್ ಡೇ 550 ಕ್ಯೂಸೆಕ್ಸ್ ಬಿಡ್ತಾ ಇದ್ದಾರೆ. ಕೊಟಬಾಗಿ ಲಿಫ್ಟ್ ಇರಿಗೇಷನ್ ಕೂಡ ಇದ್ರ ಜೊತೆಗೆ ಮೋಟರ್ ಸ್ಟಾರ್ಟ್ ಮಾಡಿದಾರೆ. ಅಲ್ಲೂ ಕೂಡ 3 ಪಂಪ್ ಸೆಟ್ ರಿಪೇರಿ ಇದ್ದು ಅದನ್ನು.
ಈ ವೇಳೆ ರಾಯಬಾಗ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿದ್ದು ಭಂಡಗರ್, ಕಾಂಗ್ರೆಸ್ ಮುಖಂಡರಾದ ಸದಾಶಿವ ದೇಶಿಂಗೆ, ಅಬ್ದುಲ್ ಸತ್ತಾರ್ ಮುಲ್ಲಾ, ದಿಲೀಪ್ ಜಮಾದಾರ್, ನಾಮದೇವ್ ಕಾಂಬ್ಳೆ, ಹಾಜಿ ಮುಲ್ಲಾ, ತಮ್ಮಾನಿ ನಿಂಗ್ನೋರೆ, ಜ್ಯೋತಿ ಕೆಂಪಟ್ಟಿ, ಸಂತೋಷ್ ಶೇಲಾರ್, ಯುನುಸ್ ಅತ್ತಾರ್, ಮುಜಿಬರ್ ಸೈಯದ್, ಅದಂ ಪಠಾಣ್, ಪ್ರಶಾಂತ್ ಕಾಂಬ್ಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕೆರೆ ಕಡೆ.
Punch ನ್ಯೂಸ್ಗಾಗಿ ರಾಯಬಾಗದಿಂದ ಸಂತೋಷ್ ಗಿರಿ.